Balu Belagundi ಮತ್ತೆ Malashri ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ಇವತ್ತು ಏನು ವಿಶೇಷ ಅಂದ್ರೆ ಮದುವೆ ವಾರ್ಷಿಕೋತ್ಸವದ ಸಂಭ್ರಮ ಆಗಿರುತ್ತೆ, ಮ್ಯಾರೇಜ್ ಆನಿವರ್ಸರಿ. ಈ ಒಂದು ಟೈಮ್ನಲ್ಲಿ ಆ Balu Belagundi ಅವರು Malashri ಅವರಿಗೆ ಅದ್ಭುತವಾದಂತ ಚಿನ್ನದ ಗಿಫ್ಟ್ ಅನ್ನು ಸಹ ನೀಡಿದ್ದಾರೆ. ಮುದ್ದಾದ ಮಗು ಕೂಡ ಆಗಮನವಾಗಿದೆ. ಮನೆಯಲ್ಲಿ ಒಂದು ಸಂಭ್ರಮದ ವಾತಾವರಣ. ಸರಿಗಮಪದಲ್ಲಿ ಫೈನಲಿಸ್ಟ್ ಆಗಿದ್ದಾರೆ, ಕಾರ್ ಖರೀದಿ ಮಾಡಿದ್ದಾರೆ, ಉನ್ನತ ಸ್ಥಾನದಲ್ಲಿದ್ದಾರೆ ಮತ್ತೆ ಜನರ ಪ್ರೀತಿ ವಿಶ್ವಾಸ ಸಿಕ್ಕಿದೆ. ಸೊ ಇದರ ನಡುವೆ ಸಾಕಷ್ಟು ಅಭಿಮಾನಿಗಳು ಮೆಸೇಜ್ ಕಮೆಂಟ್ಸ್ಗಳ ಮೂಲಕ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಸೊ ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನ್ ಬೇಕು ಈ ಒಂದು ದಂಪತಿಗೆ. Malashri ಅವರು ಕೂಡ ಅದ್ಭುತವಾದಂತಹ ಸಿಂಗರ್ಸ್, ಅದಕ್ಕೆ ತಾಯ್ತನವನ್ನ ಎಂಜಾಯ್ ಮಾಡ್ತಾರೆ, ಮಗುವನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಇನ್ನ Balu Belagundi ಅವರು ಸರಿಗಮಪನ ಮುಗಿಸ್ಕೊಂಡು ಈಗ ಸಾಕಷ್ಟು ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಿದೆ. ಈವೆಂಟ್ ಶೋಸ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ ಮತ್ತೆ ಸಿನಿಮಾ ಆಡಕ್ಕೂ ಕೂಡ ಅವ್ರಿಗೂ ಅವಕಾಶ ಸಿಗ್ತಾ ಇದೆ. ನಿಜವಾಗ್ಲೂ ಕೂಡ ಸೂಪರ್ ಲಕ್ಕಿ ಅಂತಾನೆ ಹೇಳ್ಬೋದು. ಒಂದು ದೊಡ್ಡ ವೇದಿಕೆ ಸರಿಗಮಪ ಅಂತ ಒಂದು ಮೋಡಿ ಮಾಡಿತ್ತು. ಇದಕ್ಕೂ ಮುಂಚೆನೆ ಇವರು ಫೇಮಸ್ ಆಗಿದ್ರು, ಬಟ್ ಈ ರೀತಿಯ ಒಂದು ಜನಪ್ರಿಯತೆ ಸಿಕ್ಕಿರ್ಲಿಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ಸಿಕ್ಕಾಪಟ್ಟೆ ಹೆಸರುವಾಸಿ, ಮುಂಚೆಯಿಂದಲೂ ಕೂಡ ಸಿಕ್ಕಾಪಟ್ಟೆ ಅಭಿಮಾನಿಗಳನ್ನ ಇಷ್ಟಪಡ್ತಾರೆ. ಮತ್ತೆ ಇವರ ಹಾಡುಗಳು ಐತಿಲ್ಲ, ಜನಪದ ಹಾಡುಗಳು ನೆಕ್ಸ್ಟ್ ಲೆವೆಲ್ ವೈರಲ್ ಆಗ್ತಾ ಇರುತ್ತೆ. ಬಟ್ ಈಗ ಅಫಿಷಿಯಲ್ ಆಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಸಿನಿಮಾದಲ್ಲಿಯೂ ಸಹ ಹಾಡನ್ನ ಆಡ್ತಾ ಇದ್ದಾರೆ. ಮತ್ತೆ ಶೋಸ್ ಗಳಲ್ಲಿಯೂ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಸಂಗೀತವನ್ನು ಕೂಡ ಸರಿಗಮಪಗೆ ಬಂದ ಮೇಲೆ ಆ ಮೆಂಟರ್ಸ್ಗಳು ಹೇಳ್ಕೊಟ್ಟಿರ್ತಾರಲ್ಲ, ಅದನ್ನು ಕೂಡ ಕಲಿತಿದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್. ತಪ್ಪದೇ ಒಂದು ದಂಪತಿಗೆ ಆ ಮ್ಯಾರೇಜ್ ಆನಿವರ್ಸರಿ ವಿಶಸ್ ಅನ್ನ ತಿಳಿಸಿ ಅದ್ಭುತವಾದಂತಹ ಚಿನ್ನದ ಗಿಫ್ಟ್ ಅನ್ನ ಸರ್ಪ್ರೈಸ್ ಆಗಿ ನೀಡಿದ್ದಾರೆ. ಈ ಒಂದು ದಿವಸ ವಿಶೇಷವಾದಂತಹ ದಿವಸ.